ಗುಡಿ ಗುಡಿಸಿದ ಬಂದ ವೀರಾದಿ ವೀರಕುಮಾರನನ್ನು ತಾವುದಾರನಿಗೆ ದೇವ ಎದ್ದು ಬಾರಪ್ಪೋ ಹಾಗಲೂರು ಮಾವ. ಓ ರಾಜೇಂದ್ರ, ತಮ್ಮನ್ನು ತಾವುದಾರನಿಗೆ ಇದೇ ಲೆಕ್ಕಪ್ಪು.
ಹೊಳಿರಿಯೇ ಮನ್ನವ.
ದೇವ.
ಮಿಕ್ಕಿ ಮೀರಿದ ಸೊಕ್ಕಿ ನಿಂದಿರುವ ಮೂರ್ಖರಂ ಎನ್ನ ಭುಜಬಲದ ದಾಹದಿಂದ ಅವರ ಒಕ್ಕಲಕ್ಕೆ ಅವರ ಬಗ್ಗೆ ಎಲವಗಳ ಮಗಕ್ಕನ್ನು ಮರೆದಕ್ಕೆ ಮಕ್ಕ ಮಾರಿ ಎಂದು ಮರೆಯುವ ದುರ್ಮತ ಪ್ರಚಂಡ.
ಓ
ಮನ್ನವ.
ದೇವ.
ದೊಡ್ಡಡನ ಉಗ್ರಾದಿ ದೀಪಕ ರಾತ್ರದ ಕಾರ ಮೋಡವ ಮದಳ ಕೆಂಪಗೋಲು ಮಿಂಚಿನಂತೆ ಜಳಪಿಸುವ ಎನ್ನ ಚಂದ್ರಾದಿ ಜಳಪಿಗ ವೈರಿ ಸಮೂಹವೆಂದು.
ಓ
ಮನ್ನವ.
ದೇವ.
ಗುಡಿ ಗುಡಿಗೆಂದು ಎನ್ನ ದಿಮ್ಮತ್ತನಿಗೆ ಈ ಭುವನ ಬ್ರಹ್ಮಾಂಡವ
ಬಲೆ ಬಲೆ.
ಮನ್ನವ.
ದೇವ.
ಎನ್ನಯ ಶಂಖೋತ್ತನಿಗೆ ಯಾವತ್ತ ವೈರಿಗಳ ಗರ್ಭ ನಿರ್ಭೇದನೆಗಳಾದವು.
ಹೌದಮ್ಮ.
ರಾಮನ್ನವ.
ದೇವ.
ಈ ಗೋಯನ್ನ ಎಡಬಲದ ಗುಡಿ ಮೀಸ ಕುಡಿಗೆ ತೀಡುವ ರಮಾವಳಿಯ ಗಾರ್ಗತ್ತಲೆ ವರ್ಣನಮ ಕಂಡ ಕಾರ್ಮಗಲಿ ಧಿಕ್ಕರಿಸುವ ಉಕ್ಕುವ ರೋಷ ಚಟಪಟ ಪಡೆದ ಕಗ್ಗದಡಿಯಂ ಪಿಡಿದು ತಿರುವತ್ತ ಬಂದಿರುವ ಉದಿಯದ ವೀರನ ಮುಂಭಾಗದೊಳ ನಿಂತುಕೊಂಡು ತುಡಿ ಮಿತಕದ ಗಡಿಬಾಗಿ ಚರಣಗಳನ್ನು ಜೋಡಿತು ನೀನು ದಾವಲೆ ಪಟನೆ ಸರಿಯಿಂದ
ಓಹೋ ದೇವ, ನಾವು ದಾರಂದರೆ ಮಾಡಿ ಉಂಡರೆ ಮಂದಿಯ ಕಾಟ, ತಿರ್ಕೊಂಡ್ ತಿಂದರೆ ನಾಗಳ ಕಾಟ, ಮನೆಗೆ ಹೋದರೆ ಮಕ್ಕಳ ಕಾಟ, ರಾತ್ರಿಗೆ ಹೋದರೆ ಹೆಂಡತಿಯ ಕಾಟ, ಬಾರಿಗೆ ಹೋದರೆ ಕುಡುಕರ ಕಾಟ, ಕ್ಲಬ್ಬಿಗೆ ಹೋದರೆ ಇನ್ಸ್ಪೆಕ್ಟರ್ ಕಾಟ, ಬಾಜಾದ ಕುಂತರೆ ಬಡ್ಡರ ಕಾಟ. ಆ ಕಾಟವನ್ನ ತಾಳಲಾರದ ಕೋಟೆಯಿಂದ ಓಡಿ ಬಂದ ಪೂರ್ಣ
ಹೊಳಿಗೆಯ ಈ ಸಾರಥಿಯನ್ನ ಚಾರ ಹೇಳಬೇಕು ನಿನಗೆ ಎನ್ನ ನಾಮಾಂಕಿತದ ವಿಚಾರ.
ಹೌದು ದೇವ.
ಹಾಗಾದರೆ ಹೇಳುವನ ಕೇಳು ವನಪೂರ, ಇದೇ ನೋಡು ಹಾಗಲೂರ ಎಂಬ ಊರ, ಮುಂದೆ ಕಾಣುವ ಸುಂಕಮ್ಮ ದೇವಿಯ ಗೋಪುರ. ಊರ ಒಳಗಡೆ ಇರುವ ಶ್ರೀ ಕಲ್ಲೇಶ್ವರ ದೇವರಿಗೆ ನಾನು ಮಾಡುವನು ಕೋಟಿ ಕೋಟಿ ನಮಸ್ಕಾರ.
ಬಲ
ನನಗೆ ವಿದ್ಯೆ ಕಲಿಸನ್ನ ಗುರುಗಳಿಗೆ ನಾನು ಹಾಕಿದ ಜಾಗ
ಶಭಾಷ್! ಹೌದಪ್ಪ, ಇದಪ್ಪ ಲೆಕ್ಕಂದ್ರ.
ಎಲೈ ಚಾರ
ದೇವ,
ಇಲ್ಲಿ ಕುಳಿತಿರುವ ಈ ಸಭಾ ಸಜ್ಜನರಿಗೆ ಮಾಡುವನು ನಾನು ಮತ್ತೊಂದು ನಮಸ್ಕಾರ.
ಹೌದಪ್ಪ.
ಹೊಳಿರಿಯಲ್ಲ ಈ ಸಾರಥಿ ಎಂಬ ಚಾರ,
ದೇವ,
ಇನ್ನೂ ತಿಳಿಯಲಿಲ್ಲ ವಿಕ್ರಮನ ನಾಮಾಂಕಿತದ ವಿಚಾರ.
ಇನ್ನು ಗೊತ್ತಾಗಿಲ್ಲ ದೇವ.
ಹಾಗಾದರೆ ಹೇಳುವನ ಚಿತ್ತವನ್ನು ಎತ್ತೆತ್ತಲ ಬದಲಾಯಿಸದಟ್ಟ ಗಮನದಲ್ಲಿ ಇಟ್ಟುಕೊಂಡ ಕೇಳ ಈ ವಿಕ್ರಮನ ನಾಮಾಂಕಿತದ ರೀತಿ.
ಇಷ್ಟ ಬಿಟ್ಟು ದೇವ. ಆಗಲಿ ದೇವ.
ಆ ಸಾರಥಿ,
ಹೋಗುದಿ.
ಉಬ್ಬ್ಯಾರಿ ಬರವರಿ ಬಗಲಾದ ಮರನ್ನು ನಿಬ್ಬರದೆ ಮಬ್ಬಿನ ಕಪ್ಪು ತಗ್ಗಿದೆ ಮಹತೀಕರನ ವೀರ ಬಬ್ಬಿಯನ್ನಿಟ್ಟರೆ
ಇಟ್ಟರೆ
ದೇವತೆಗಳ ವಿಕ್ರಮ ಹಿಡಿದು ತಪ್ಪಿಪ್ಪಿಕೊಂಡಿದ್ದ ಆ ವೈರಿಗಳ ನಿಗ್ರಹ.
ಹೌದಪ್ಪ. ಏ, ಎಲ್ಲಿ ಮೈ ಕಟ್ಕಪ್ಪ ಮ್ಯಾಲ ಬಂದು ನನಗೆ
ಸಾರಥಿ,
ಹೋಗುದಿ.
ಈ ಕೋಯನ್ನ ಕೋಪ ರಭಸಕ್ಕೆ ಕಾರ್ಬಗಿಲು ದಗಲ್ಲಂದ ದಕ್ಕನ ಏಳುವ ದಳ್ಳೂರ್ಯ ರಭಸಕ್ಕೆ ಕೂರ್ಮನ ಕೊಕ್ಕೆ ಕುಲಾತ್ರಿಗಳ ಉರುಳ ಜಾಂಡಕ ದಗವ ಮಿರ್ರನ ಬಾಯಿ ಬಿಚ್ಚಿತು ಸರ್ರನೆ ಎತ್ತಿತು.
ಹೌದಪ್ಪ. ಹೌದಪ್ಪ.
ಯಾವತ್ತು ಹೃತ್ಪಟಲದೊಳಗೆ ಪಟು ಪಟರೆಂಬ ಪರಾಕ್ರಮಿಯ ಹೃತ್ಪಟ ಮಮ್ಮಡಗಿಸುವ ಜರಸಂಧಾನ ಇಡಂಬಾದೆ ರಕ್ಕಸರನ್ನುವ ಬೆಂಬಿಡದ ಕಡುಗಲಿಯ ಕಕ್ಕದಿಮ ಕಡೆದ
ಹೌದಪ್ಪ.
ಕುಡಿದು
ಹೌದಪ್ಪ.
ನಿಟಿಲ ತಟದ ಮಧ್ಯದೊಳ ಚಟ ಚಟರ ನಟ್ಟು ಮುಗೈದು
ಬಲ ಬಲ.
ಕಡುಗಲಿಗಳ ಮೊಗಟ ಒಮ್ಮುರಿದು ಒಡೆದು ಕಡೆದು
ಹೌದಪ್ಪ.
ಎನ್ನಯ ಪಟುತರದಿಂದ ಪ್ರಜ್ವಲಿಸುವ ಪ್ರವಾಹದ ಜ್ವಾಲೆಗೆ ಗೋಲಿ ಮಿಂಚಿನಂತೆ ಹೊರಸೂಸುವುದು, ಎನ್ನ ಪಾದಗಟ್ಟಣಕ್ಕೆ ಪಡಿ ಪಟ ಪಟ ಎಂದು ನಡಗುವುದು. ಎಲ್ಲ ಸಾರಥಿ,
ಭೂಪತಿ.
ರಕ್ಕಸರ ಪಡೆಯೋಳ ಮೊಕ್ಕ ಮಾರಿಯಂತೆ ಮೆರೆಯುವ ರಣರಂಗದೋಳ ಮುಂದಕ್ಕಿಟ್ಟ ಕಾಲು ಹಿಂದಕ್ಕಿಡುವವರ ಗಂಡ, ವೈರಿಗಳಿಗೆಲ್ಲ ನಾನೇ ಗಂಡ ಬೇರುಂಡ.
ಬಲ. ಬಲ ಬಲ.
ಇಂತಹ ತುಲಿತ ಮಹಾಪರಾಕ್ರಮದಿಂದ ಮೆರೆಯುವ ಎನ್ನಮ್ಮ ಪಡೆದಂತವರೊಳಿ ಹಿರಿಯನಾದ ಧರ್ಮ ಭೂಪಾಲನಿಗೆ ತಮ್ಮನಾದ ವಾಯುಪುತ್ರ ಭೀಮಸೇನ ಕುಮಾರ ವೀರ ವೀರ.
ಹೌದಪ್ಪ. ಬಲ ಬಲ.
ಒಟ್ಟು ತರ ಬೊಟ್ಟರು ಮುಕಟದಿಂದ ಮೆರೆಯುವ ಘಟೋತ್ಕಚ ಮಹಾರಾಜನಂದ ಭುವನ ಬ್ರಹ್ಮಾಂಡವೆಲ್ಲ ಕಲೆಗಳಾಗಿ ವೈದಾಡುವಂತೆ ಜಯಬೇರಿಯನ್ನ ಒಡೆದುವಂತನಾಗು ಸಾರಥಿ ಎಂಬ ಜಾಣ. ವೈರಿಗಳ ಹೃದಯದೊಳ ತಲ್ಲಣಿಸಿ ಬರೋದು ಎನ್ನಯ ಗಜದ ಬಾಣ. ಒಡೆದು ಜಯಬೇರಿ ಈ ಕ್ಷಣ.
ಹೌದಪ್ಪ, ಹೌದಪ್ಪ, ಹೌದಪ್ಪ. ಬಾಳ ಬಾಳ ಬಾಳ.